ಚನ್ನಗಿರಿಯ ತುಮಕೋಸ್ ಚುನಾವಣೆ ಬಹಿರಂಗ ಪ್ರಚಾರ ಮುಕ್ತಾಯಗೊಂಡಿದೆ. ಇಂದು ಎಚ್ಎಸ್ ಶಿವಕುಮಾರ್ ಪ್ರಚಾರ ಸಭೆ ನಡೆಸಿದ್ರು. ಜ್ಯೋತಿ ಬೆಳಗಿ ಹಾಗೂ ರೈತರ ಗೀತೆಯೊಂದಿಗೆ ಪ್ರಚಾರ ಸಭೆಯನ್ನ ಉದ್ಘಾಟನೆ ಕೂಡ ಮಾಡಿದ್ರು. ಬಳಿಕ ಸಭೆಯಲ್ಲಿ ಮಾತನಾಡಿದ ಪ್ರಮುಖರು, ಶಿವಕುಮಾರ್ ಕಳೆದ 10 ವರ್ಷ ಕಾಲದ ಅವಧಿಯಲ್ಲಿ ಬಹಳಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದಾರೆ. ಇಂತಹ ಅಭಿವೃದ್ಧಿ ಕೆಲಸವನ್ನ ಮೆಚ್ಚಿ ಮತದಾರರು ಈ ಬಾರಿ ಎಚ್ಎಸ್ ಶಿವಕುಮಾರ್ ತಂಡವನ್ನ ಜಯಶೀಲರನ್ನಾಗಿ ಮಾಡಬೇಕು ಅಂತ ಹೇಳಿದ್ರು. ಬಳಿಕ ಶಿವಕುಮಾರ್ ಮಾತನಾಡಿ, ನನಗೆ 100ಕ್ಕೂ 100ರಷ್ಟು ಭರವಸೆ ಇದೆ. ನಾನು ಮತ್ತು ನನ್ನ ತಂಡ ವಿಜಯಶಾಲಿಯಾಗುತ್ತೇವೆ ಅಂತ ತಿಳಿಸಿದ್ರು. ಆದ್ರೆ ನಮ್ಮ ಮೇಲೆ ಕೆಲವರು ಟೀಕೆ ಮಾಡುತ್ತಿದ್ದಾರೆ. ಆ ಟೀಕೆಗಳಿಗೆ ಯಾರೂ ಕಿವಿಗೊಡದೆ ನಮ್ಮನ್ನ ಬೆಂಬಲಿಸಿ ಅಂತ ಹೇಳಿದ್ರು. ಜೊತೆಗೆ ನಮ್ಮ ತಂಡ ಗೆದ್ದಿದ್ದೇ ಆದ್ರೆ high tech hospital, high tech school, ಗುಣಮಟ್ಟದ ಸೂಪರ್ ಮಾರ್ಕೆಟ್, ಇನ್ನು ಅನೇಕ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಮಾಡುತ್ತೇವೆ ಅಂತ ಭರವಸೆ ನೀಡಿದ್ರು. ವರದಿ Nallur Mohammed Asif, AB news Kannada, Channagiri.
ಶಿವಣ್ಣರ ಚಿಂತನೆ ಏನಪ್ಪಾ ಅಂತ ಹೇಳಿದ್ರೆ, ನಾವು ಆದಾಯ ಹೆಚ್ಚಿಸ್ಕೊಬೇಕಾದ್ರೆ ಏನೇನು ಯೋಜನೆಗಳನ್ನ ರೂಪ ಮಾಡಿದ್ರೆ ರೈತರಿಗೆ ಬೇರೆ ಜನಪರ ಕಾರ್ಯಕ್ರಮಗಳನ್ನು ಮಾಡೋಕ್ಕಾಗಲ್ಲ, ಹಲವಾರು ಯೋಜನೆಗಳನ್ನು ನಾವು ರೂಪಿಸ್ಕೊಬೇಕು ನನ್ನ ಚಿಂತನೆಯಲ್ಲಿ ಕೆಲವು ಯೋಜನೆಯನ್ನ ನಿಮ್ಮೆಲ್ಲರ ಸಹಕಾರ ಪಡೆದು ಪ್ರಾಥಮಿಕವಾಗಿ ಚೆನ್ನಾಗಿದೆ ಸಂಸ್ಥೆ, ಆ ಭಾಗದ ರೈತರಿಗೆ ಏನೇನು ನಾವು ಸಹಕಾರ ಮಾಡಬೇಕು ಅನ್ನೋದು ಒಂದು ಚಿಂತನೆ ಬಂತು ಅವರಲ್ಲಿ. ಬರೀ ಹಣಕ್ಕೆ ಬೇರೆ ಬೇರೆ ರೀತಿಯಲ್ಲೇ ಅನುಕೂಲಗಳನ್ನ ಮಾಡಿಕೊಡ್ಬೇಕು, ಅದರ ಜೊತೆಗೆ ತುಮಕೂರು ಆದಾಯನ ಹೆಚ್ಚಿಸ್ಕೊಬೇಕಾಗ್ತದೆ. ಇವತ್ತು ನಿಮ್ಗೆ ತಿಳಿದಿರ್ಬೋದು, ತುಮಕೂರಿನ ಆದಾಯ ಕೇವಲ ನೀವು ಅಡಿಕೆ
ಎಲೆಕ್ಷನ್ ಬಂದ ಸಮಯದಲ್ಲಿ ಬಹಳ ದೊಡ್ಡ ವಿಚಾರ ಅಂತಂತಂದರೆ ಅವತ್ತು ಇನ್ವೆಸ್ಟ್ಮೆಂಟ್ 40 ಲಕ್ಷ ಆದರೂ ಕೂಡ ಪೆಟ್ರೋಲ್ ಬಂಕು ಅಂತಂದ್ರೆ ಇವತ್ತು ಹೆಂಗೆ ಹಾಸ್ಪಿಟ್ಲ್ ವಿರುದ್ಧ ಮಾತಾಡ್ತಾ ಇದ್ದಾರೋ ಆ ಥರ ಮಾತಾಡ್ತಾ ಇದ್ರು. ಮಾಡಿದ್ವಿ. ಪ್ರತಿ ವರ್ಷನೂ ಕೂಡ ಸುಮಾರು 40ರಿಂದ 50 ಲಕ್ಷ ರೂಪಾಯಿ ಪ್ರಾಫಿಟ್ ಬರ್ತಾ ಇದೆ. ಅವತ್ತು ಪ್ರತಿ ಬ್ರ್ಯಾಂಚಲ್ಲೂ ಕೂಡ ಕೇಳ್ತಾ ಇದ್ರು. ಅದಾದಮೇಲೆ ಅವತ್ತು ಕೇಳ್ತಾ ಇದ್ರು. ನಂತರ ನಮ್ಮ ಬಾಡಿ ಹೋಗಿ ಹೊಸ ಬಾಡಿ ಬಂದ ಮೇಲೆ ಕೂಡ ಪ್ರತಿ ಜನರಲ್ ಬಾಡಿಯಲ್ಲಿ ಮತ್ತು ಏನು ಬ್ರ್ಯಾಂಚ್ಗಳಲ್ಲಿ ನಾವು ಸದಸ್ಯರ ಸಭೆ ಮಾಡ್ತಾ ಇದ್ವು ಅಲ್ಲಿ ಕೇಳ್ತಾ ಇದ್ರು, ಸರ್ ನಮ್ಮೂರಿಗೊಂದು ಪೆಟ್ರೋಲ್ ಬಂಕ್ ಮಾಡಿಕೊಡಿ. ಯಾವುದೂ ಸ್ಪಂದಿಸಲಿಲ್ಲ. ಏನಾದರೂ ನಮಗೆ ಅವತ್ತು ಅವಕಾಶ ಸಿಕ್ಕಿದ್ರೆ ಮೋಸ್ಟ್ಲಿ ಇನ್ನೊಂದು 10 ಪೆಟ್ರೋಲ್ ಬಂಕ್ ಆಗಿರೋ ಇಷ್ಟೊತ್ತಿಗೆ. 7 ಬ್ರ್ಯಾಂಚಲ್ಲಿ 7, ಚನ್ನಗಿರಿಯಲ್ಲಿ ಇನ್ನೆರಡು ರೋಡ್ 2 ಮಾಡಬೇಕು ಅಂತ ನಾವು ಚಿಂತನೆ ಇಟ್ಕೊಂಡಿದ್ವಿ. ಪ್ರತಿ ಬ್ರ್ಯಾಂಚಿಗೆ 40 ಲಕ್ಷದಿಂದ 50 ಲಕ್ಷ ಅಂತ ಹೇಳಿದರೆ 10 ಬ್ರ್ಯಾಂಚ್ ಮಾಡಿದರೆ ಎಷ್ಟಾಗ್ತಿತ್ತು ಅಂತ ಲೆಕ್ಕ ಹಾಕಿ 4ರಿಂದ 5 ಕೋಟಿ ರೂಪಾಯಿ ಆದಾಯ ಬರಬೇಕಾಗಿತ್ತು. ಸೂಪರ್ ಮಾರ್ಕೆಟು ಅಷ್ಟೇ, ಚನ್ನಗಿರಿಯಲ್ಲಿ ಒಂದು ಚಿಕ್ಕದಾಗೆ ದೊಡ್ಡದಾಗೆ ಮಾಡಬೇಕು, ಎಲ್ಲ ಬ್ರ್ಯಾಂಚ್ಗಳಲ್ಲೂ ಕೂಡ ಒಂದು ಚಿಕ್ಕ ಚಿಕ್ಕದಾಗೆ ಒಂದು ಮಿನಿ ಮಾರ್ಕೆಟ್ ಥರ ಹೊಳಲ್ಕೆರೆಯಲ್ಲಿ ಮಾಡಿದ್ವಲ್ಲ ಹಂಗೆ ಮಾಡಬೇಕು ಅಂತ ಯೋಚನೆ ಮಾಡಿದ್ವಿ.
ಮಾಡೋಕ್ಕೆ ಹೊರಟ್ವಿ. ಅದನ್ನು ಉದ್ದೇಶಪೂರ್ವಕ ನಿಲ್ಲಿಸಿದ್ರು. ಅದನ್ನೇ ಎಕ್ಸ್ಪ್ಲೈನ್ ಮಾಡೋಕ್ಕೆ ಹೋಗಲ್ಲ, ಯಾಕೆಂದರೆ ಎಲ್ಲ ಕಡೆನೂ ಕೂಡ ಹೇಳ್ಕೊಂತ ಬಂದಿದ್ದೀವಿ. ಅದು ನಿಂತಿದ್ರಿಂದ ಇವತ್ತು ಚನ್ನಗಿರಿಯಲ್ಲಿ ಕಡಿಮೆ ಅಂತಂತ ಹೇಳಿದರೆ ಸೂಪರ್ ಪ್ರತಿ ವರ್ಷ 5ರಿಂದ 6 ಕೋಟಿ ರೂಪಾಯಿ ಆದಾಯ ಬರುವಂಥದ್ದು ಕಡಿಮೆ ಆಗ್ತು. 7 ಬ್ರ್ಯಾಂಚಿಗೆ 7 ಮಾಡಿದರೆ ಸಣ್ಣದಾಗೆ ಹೊಳಲ್ಕೆರೆಯಲ್ಲಿ ಮಾಡಿದ್ವಲ್ಲ ಆ ಥರನ 10ರಿಂದ 15, 15ರಿಂದ 20 ಲಕ್ಷ ರೂಪಾಯಿ ಆದಾಯ ಅಂತಂದರೂ ಕೂಡ ಎಲ್ಲ ಬ್ರ್ಯಾಂಚ್ಗಳಿಂದ ಒಂದೊಂದೂವರೆ ಕೋಟಿ ರೂಪಾಯಿ, ಚನ್ನಗಿರಿಯಿಂದ 5.5 ಕೋಟಿ, 12 ಕೋಟಿ, 7 4 11 ಕೋಟಿ. ನಾನು ಕಡಿಮೆನೇ ಹೇಳ್ತಾ ಇರೋದು ನಿಮಗೆ. ಮತ್ತು ಅಡಿಕೆ ನಾವು 2005ರಿಂದ 2020ರವರೆಗೆ 32,000 ಕ್ವಿಂಟಲಿಂದನ 2 ಲಕ್ಷ ಕ್ವಿಂಟಲ್ವರೆಗೆ ಹೋಗಿತ್ತು. ಪ್ರತಿ ವರ್ಷವೂ ಕೂಡ 10ರಿಂದ 15,000 ಕ್ವಿಂಟಲ್ ಬರ್ತಾ ಇತ್ತು.
ಎಲ್ಲ ಗೊತ್ತೇ ಆಗ್ತಿರ್ಲಿಲ್ಲ. ನಾವೆಲ್ಲ ಹೆಣ್ಮಕ್ಳು ಇನ್ವಾಲ್ವ್ ಆಗ್ತಿರ್ಲಿಲ್ಲ, ಒಂದು ಫೋನ್ ಕಾಲ್ ಇರ್ತಿರ್ಲಿಲ್ಲ. ಈಗ ಯಾವ ಮಟ್ಟಕ್ಕಾಗಿದೆ ಅಂದರೆ ಎಲ್ಲರಿಗೂ ಫೋನ್ ಕಾಲ್ ಈಗ ಏನು 15 ದಿವಸ 20 ದಿವಸದಿಂದ ಹೆಣ್ಮಕ್ಳೆಲ್ಲ ಕೂತ್ಕೊಂಡು ಎಲ್ಲರಿಗೂ ಬಂದಿರಬೇಕು ಫೋನ್ ಕಾಲೆಲ್ಲ. ಎಲ್ಲ ಸದಸ್ಯರನ್ನು ನಾವು ಮುಟ್ಟಿದ್ದೀವಿ. ಅದೇ ರೀತಿಯಾಗಿ ತುಮಕೂರು ಸೆಲೆಕ್ಷನ್ನು ಯಾರಿಗೂ ಗೊತ್ತಿಲ್ದಂಗೆ ಆಗ್ತಿತ್ತಲ್ಲ, ಯಾಕೆ ಈಗ ಯಾಕೆ ಇಷ್ಟೊಂದು ಮಟ್ಟಕ್ಕೆ ಬೆಳೆದಿದೆ ಅಂದರೆ ಜನರಲ್ಲಿ ಒಂದು ಆ ತುಮಕೂರು ಅಂದರೆ ಪವಿತ್ರವಾದ ಒಂದು ಸಂಸ್ಥೆ ಅನ್ನೋದು ಎಲ್ಲರಿಗೂ ಗೊತ್ತಿರೋವಂಥ, ಎಲ್ಲದೂ ಟ್ರಾನ್ಸ್ಪರೆಂಟಾಗಿ ನಡೆಯುತ್ತೆ. ತುಮಕೂರು ಅಂದರೆ ಯಾವ ಥರದ ದುರ್ವ್ಯವಹಾರಗಳು ಯಾವುದೂ ನಡೆಯಲ್ಲ. ಎಲ್ಲರ ಮುಖೇನ ನೀವು ಏನು ಸದಸ್ಯರು ಏನು ಪರ್ಮಿಷನ್ ಕೊಡ್ತೀರೋ ಅದನ್ನು ಮಾಡ್ತಾರೆ. ಅದೇ ರೀತಿಯಾಗಿ ಈಗೇನು ಒಂದು ಈ ಟೀಮ್ ಇದೆಯಲ್ಲ, ಅದು ಏನು ನಿಮ್ಮ ಸೇವೆಗೆ ನಮ್ಮ ರೈತರ ಎಲ್ಲ ಈಗ ಉಳಿತಾಯ ಹಣ ಅಂತ ಹೇಳ್ತಾ ಇದ್ದಾರಲ್ಲ ಅಣ್ಣವರೆಲ್ಲ, ನನಗೆ ತುಮಕೂಸ್ ಬಗ್ಗೆ ಅಷ್ಟೊಂದು ವಿಷಯ ಗೊತ್ತಿಲ್ಲ. ಆದರೆ ತುಮಕೂಸಿನಲ್ಲಿ ಉಳಿತಾಯ ಹಣ ಅಂದರೆ ನಮ್ಮ ರೈತರ ಹನಿ ಹನಿ ಬೆವರಿನ ಹನಿಯಾದ ಹಣ ಅದು. ಯಾರು ಸಹ ಅದಕ್ಕೆ ಧಕ್ಕೆ ಬರೋ ಥರ ನಡ್ಕೊಂಡ್ರೆ ಅದು ಒಳ್ಳೇದಾಗಲ್ಲ ಅಂತ ಅವತ್ತು ಶಿವಕುಮಾರ್ ಅಣ್ಣವರು ಫಸ್ಟಿನ ದಿವಸ ಭಾಷಣ ಮಾಡ್ಬೇಕಾದ್ರೆ ತುಮಕೂಸಿ ಯಾರ ದ್ವೇಷ ಬಗದ್ರೆ ಅವರು ನಿರ್ವಂಶ ಆಗ್ತಾರೆ ಅನ್ನೋದನ್ನೊಂದನ್ನು ಮಾತನ್ನು ಮಾತ್ರ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಎಲ್ಲರೂ ಈಗ 2 ದಿವಸ ಇದೆ ಶಿವ.